ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾ ಎದಕ್ಕೆ ಬಂದೇನಪ್ಪ ಅಂದ್ರೆ, ಬಂದ ಕೊಡ್ತು ನೋಡ್ರಿ ರಾಖಿ ಹಬ್ಬ. ಈ ರಾಖಿ ಹಬ್ಬಕ್ಕೆ ನಾವು ಏನು ಕೊಡ್ಬೇಕಂತ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೇವೆ. ಬಾ ಮಾಡಿ ಈಗೆಲ್ಲ ನಮ್ಮ ಹುಡುಗರಿಗೆ ಗೊತ್ತಿರುತ್ತೆ. ಈ ತಂಗಿಗಳು ತಲೆಯಾಗ ಹಂಗೆ ಇರೋದಿಲ್ಲ. ತಂಗಿ ಅಕ್ಕಗಳ ತಲೆಯಾಗ ರಾಖಿ ಹಬ್ಬ ಬಂದ ಕೂಡಲೇ ಎಲ್ಲ ನೋಡ್ರಿ ಬಂಗಾರ ಬಿಡ್ತಾವೆ. ಈಗ ಬೇರೆ ನಮ್ಮ ದೋಸ್ತರ ತಂಗ್ಯಾರೆಲ್ಲ ಪಾಪ ಅವ್ರೇನು ಅಷ್ಟು ಇದು ಇರೋದಿಲ್ಲ, ಅವ್ರಿಗೂ ಗರಿ ಗರಿ ನೋಟ ಬೇಕಾಕಿರ್ತಾವೆ. ಐನೂರು ಐನೂರು ನೋಟ್ರ ಬೇಕು ಮಿನಿಮಮ್, ಕಡೆಗೆ ಎರಡುನೂರದರ. ಈಗಂತೂ ಕಾಲ್ಮಾನ ಚೇಂಜ್ ಆಗೈತೆ ರೀ. ಮೊದಲೆಲ್ಲ ಹತ್ತು ರೂಪಾಯಿ ಕೊಟ್ರೆ ಸುಮ್ಮನೆ ಇಸ್ಕೊಂಡ್ಬಿಡ್ತಿದ್ರು. ಈಗ ನಮಗೆ ಕೊಡಾಕು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡಾಕು ಮನ್ಸು ಬರೋದಿಲ್ಲ. ಮೊದಲಿನ ಕಾಲನ ಬೇರೆ ಆಗೈತೆ ಅದು. ಈಗಿಂದ ಹೆಂಗಂದ್ರೆ ಭಾಳ ವಜ್ಜೆ ಐತಿ ಈಗಿನ ಕಾಲ. ಈಗ ಸ್ವಂತದ ಅಕ್ಕಗಳು ತಂಗಿಗಳಂತರೂ ಓಸು ಬಂಗಾರ ಬೀಳ್ತಾವೆ. ಬಂಗಾರ ಬೆಳ್ಳಿ ಬಿಟ್ಟರೆ ಏನೂ ಬಿಡೋದಿಲ್ಲ. ತಾವು ಕಟ್ಟೋದು ಎಷ್ಟ್ ರೀ? ಐವತ್ತು ರೂಪಾಯ್ದು. ಐವತ್ತು ರೂಪಾಯ್ದು ಕಟ್ಟಿದ ಮೇಲೆ ಒಂದು ನೂರು ರೂಪಾಯಿ, ಎರಡು ನೂರು ರೂಪಾಯಿ, ಐನೂರು ರೂಪಾಯಿವರೆಗೂ ಡಿಮ್ಯಾಂಡ್ ಇಡ್ಬೇಕಾಗತ್ತೆ. ಈಗ ಹಾಗಲ್ಲ, ಈಗ ಅಕ್ಕ ತಂಗಿಯರು ಹೆಂಗಿರ್ತಾರಂದ್ರೆ ಒಂದು ಹತ್ತು ರೂಪಾಯ್ದು ಕಟ್ಟಿರ್ತಾರೆ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಡಿಮ್ಯಾಂಡ್ ಇಡ್ಬೇಕು. ಏನಿಲ್ಲ, ಬಂಗಾರ ಬಿಡ್ತಾವೆ ಇವು. ಏನಿಲ್ಲ, ಏನು ಕೊಡಿಸ್ತಿ ರಾಖಿ ಹಬ್ಬ ಅಂತ ನೋಡು. ಹೀಗಾಗಿ ನಮ್ಮ ಹುಡುಗರು ಏನು ಮಾಡಬಿಡತ್ತವು, ಒಂದು ದಿವ್ಸ ಎರಡು ದಿವ್ಸ ಇದ್ದಾಗ ಬರೇ ಟೂರ್ ಪ್ಲ್ಯಾನ್ ಮಾಡೋದು, ಟೂರ್ ಪ್ಲ್ಯಾನ್ ಮಾಡೋದು, ಊರಿಗೆ ಹೋಗ್ಬಿಡೋದು, ಟೂರ್ ಪ್ಲ್ಯಾನ್ ಮಾಡೋದು, ಊರಿಗೆ ಹೋಗ್ಬಿಡೋದು. ಹೀಗಾಗಿ ರಾಖಿ ಹಬ್ಬದ್ದು ಈ ನಮೂನಿ ನಡ್ದೈತೆ ರೀ. ಹೀಗಾಗಿ ಮೊದಲೆಲ್ಲ ಅನಾಹುತ ನಡೀತಿತ್ತು ರಾಖಿ ಹಬ್ಬ, ಸುಮ್ಮ ಏನು ಕೊಡ್ತಿತ್ತು. ಅದಕ್ಕೆ ನೀವು ನಿಮ್ಮ ತಂಗಿ ಅಕ್ಕಗಳಿಗೆ ಏನು ಗಿಫ್ಟ್ ಕೊಡಬೇಕು ನಾ ಸಜೆಸ್ಟ್ ಮಾಡಕ್ಕೆ ಬಂದೀನಿ. Cheap and best, cheap and best ಒಳಗೆ ಏನು ಮಾಡ್ಬೇಕಂದ್ರೆ, ಮೊದಲಿನ ಕಾಲದಾಗ ನಾವೇನು ಮಾಡ್ತಿದ್ದೇವೆ ಅಂದ್ರೆ ಸ್ವೀಟ್ ಇಟ್ಕೋತಿದ್ದೆವು. ಸ್ವೀಟ್ ಅಂದ್ರೆ ಏನಪ್ಪ, ನಾಲ್ಕನೇಗೆ ಒಂದು ಪೇಡೆ, ಇಲ್ಲ ರೂಪಾಯ್ಗೆ ಒಂದು ನಾಲ್ಕು ಗುಲಾಬ್ ಜಾಮೂನು ಬರ್ತಿದ್ವಲ್ಲ ಅವು, ಪಾರ್ಲೆ ಚಾಕ್ಲೇಟ್, ಈ ಒಂದು ಮೂರು ಐಟಮ್ ಮ್ಯಾಲೆ ಮುಗಿದು ಹೋಗ್ಬಿಡ್ತಿತ್ತು ಏನು ಹಬ್ಬ. ಅವರು ರಾಖಿ ಕಟ್ಟಿ ಸ್ವೀಟ್ ತಿನ್ನಿಸ್ತಿದ್ರ, ನಾವು ರಾಖಿ ಕಟ್ಟಿಸ್ಕೊಂಡು ಒಂದು ಪಾರ್ಲೆ ಚಾಕ್ಲೇಟ್ರ ಒಂದು ನಾಲ್ಕನೇದು ಪೇಡೆರ ತಿನ್ನಿಸಿ ಮುಗಿಸ್ಬಿಡ್ತಿದ್ದೆವು. ಕಡೆಗೆ ಲಾಸ್ಟ್ ಕೊಟ್ಟೆವಂದ್ರು ಹತ್ತು ರೂಪಾಯಿ ಐವತ್ತು ರೂಪಾಯಿ ಲಾಸ್ಟ್ ಹತ್ತು ರೂಪಾಯಿ ವಜ್ಜೆ. ಅವಾಗ ಆವಾಗ ಸ್ಟಾರ್ಟಿಂಗ್ ನಾವು ಕನ್ನಡ ಶಾಲೆಯಾಗ ಹೈಸ್ಕೂಲ್ನಾಗ ಇದ್ದ ಹತ್ತು ರೂಪಾಯಿ ಕೊಡ್ಬೇಕಂದ್ರೆ ಭಾಳ ವಜ್ಜೆ. ಅದು ಎಲ್ಲ ಕೂಡಿ ಅವ್ರದ್ದು ಸಾವಿರ ರೂಪಾಯಿ ಆಗ್ಬೇಕಂದ್ರೆ, ಎಲ್ಲರಿಗೂ ಕಟ್ಟಿ ಸಾವಿರ ರೂಪಾಯಿ ಆಗ್ಬೇಕಂದ್ರೆ ದೊಡ್ಡ ರೊಕ್ಕ ಅವ್ರದ್ದು. ಹೀಗಾಗಿ ಹೀಗಾಗಿ ನೋಡಿರಿ, ಈಗಿಂದು ಹೆಂಗೈತಂದ್ರೆ ಜನಮಾನ ಏನು ನೋಡ್ರಿ, ಈಗಿಂದು ಹೆಂಗೈತಂದ್ರೆ ಅಷ್ಟು ಬಂಗಾರನ ಬೀಳ್ತಾವೆ ಅಕ್ಕ ತಂಗಿಯರು. ನೋಡಿ ಇದನ್ನು ಮಾಡ್ಬೇಕಪ್ಪ. ಕಡ್ಯಾಕ ಅಣ್ಣ ಒಂದು ಇಷ್ಟರ ಕೊಡು ಅನ್ನೋದು ನಿಮ್ಮ ಲೆಕ್ಕದಾಗಿರ್ಬೇಕು. ಅದಕ್ಕೆ ಒಂದು ಲೆಕ್ಕಕ್ಕೆ ಕೇಳಿರಿ, ಏ ಒಂದು ಐವತ್ತು ರೂಪಾಯ್ದು ಕಟ್ಟಿದ್ರೆ ಅಂದ್ರೆ ನೂರು ರೂಪಾಯ್ದು ಕೇಳಿರಿ. ಅದು ಬಿಟ್ಟು ಐವತ್ತು ರೂಪಾಯಿ ರಾಖಿ ಕಟ್ಟಿ ಐದು ಸಾವಿರ ಟಾರ್ಗೆಟ್ ಇಡಬೇಡ್ರಿ. ಇವು ನಮ್ಮ ಹುಡುಗರು ದಾಳ ಮನಸ್ಸಿದ್ದು ಕೊಟ್ಟು ಬಿಡ್ತಾವೆ. ಈ ನಮ್ಮ ಊರಾಗ ಹುಡುಗರು ಇರ್ತಾರೆ ನೋಡು, ಹತ್ತು ರೂಪಾಯಿ ಕಟ್ಟಿದ್ರೆ ಇಪ್ಪತ್ತು ರೂಪಾಯಿ ದಡ ಕೊಡ್ತಾರೆ ಅವ್ರು. ಒಂದು ಸ್ವೀಟ್ರ ಕೊಟ್ಟು ಮುಗಿಸ್ಬಿಡ್ತಾರೆ. ಹೀಗಾಗಿ ಮೊದಲಿಂದ ರಾಖಿ ಹಬ್ಬ ಎಲ್ಲ ಚೆನ್ನಾಗಿತ್ತು. ಏನಂದ್ರೆ ಪಾರ್ಲೆ ಚಾಕ್ಲೇಟ್ ಮೇಲೆ ಮುಗಿದು ಬಿಡ್ತಿತ್ತು. ಪಾರ್ಲೆ ಚಾಕ್ಲೇಟ್ ಮೇಲೆ, ನಾಲ್ಕನೇ ಕೊಂದ್ರ ಪೇಡೆ ಮೇಲೆ, ಸಣ್ಣ ಸಣ್ಣ ನಾ ರೂಪಾಯ್ಗೆ ನಾಲ್ಕು ಗುಲಾಬ್ ಜಾಮೂನ್ ಮೇಲೆ ಮುಗಿದು ಬಿಡ್ತಿತ್ತು. ಹಿಂಗಾಗಿ ಹಿಂಗಿತ್ತು ಆವಾಗಿಂದ ರಾಖಿ ಹಬ್ಬ. ಈಗಿಂದ ರಾಖಿ ಹಬ್ಬಕ್ಕೂ ಆಗಿಂದ ಆವಾಗಿಂದ ರಾಖಿ ಹಬ್ಬಕ್ಕೂ ಭಾಳ ಡಿಫ್ರೆನ್ಸ್ ಐತಿ. ಹೀಗಾಗಿ ನೋಡಿರಿ, ಏನು ಕೊಡ್ಬೇಕಂತ ನೀವು ವಿಚಾರ ಮಾಡಿರಿ ಅನ್ನೋದು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಏನು ಕೊಡ್ತೀರಿ ಕಮೆಂಟ್ ಮಾಡಿರಿ ನಿಮ್ಮ ಅಕ್ಕಗ ತಂಗಿಗೆ. ಓಕೆ, ನಮಸ್ಕಾರ.